ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು, ಹೊಸ ಹರುಷವ ತರುವೆನು ಇನ್ನು ಎಂದು.
ನಮ್ಮ ಅಚ್ಚುಮೆಚ್ಚಿನ ಸ್ನೇಹಿತರು, ಶರಣಜೀವಿಗಳಾಗಿರ್ತಕ್ಕಂಥ ಶ್ರೀ ಮಲ್ಲಿಕಾರ್ಜುನಣ್ಣ ಮಾಳಿಯವರ ಮತ್ತು ಅವರ ಶ್ರೀಮತಿಯವರ ಮದುವೆಯ 25ನೇ ವಾರ್ಷಿಕೋತ್ಸವದೊಂದಿಗೆ ಇಲ್ಲಿ ಕಾರ್ಯವನ್ನ ನೆರವೇರ್ತಾ ಇದೆ. ಈ ಕಾರ್ಯದಲ್ಲಿ ಭಾಗಿಯಾಗಿರ್ತಕ್ಕಂಥ ಶುಭ ಕಾಮನೆಗಳನ್ನು ಹೇಳೋದ್ರ ಜೊತೆಗೆ ಮದುವೆಯ ಈ ಬಂಧ ಜನ್ಮ ಜನ್ಮದ ಅನುಬಂಧ ಅಂತಕ್ಕಂಥದ್ದು, ಏಳೇಳು ಜನ್ಮಕ್ಕೂ ಈ ಸಂಬಂಧ ಇದ್ದೇ ಇರ್ತದಂತಕ್ಕಂಥ ದೃಷ್ಟಿಯೊಳಗ ಇವತ್ತ ಅವರ ಸುಪುತ್ರರಾಗಿರ್ತಕ್ಕಂಥ ಚಿರಂಜೀವಿಯವರು ಫೋನಿನ ಕರೆಯ ಮೂಲಕ ಇಂಥ ಒಂದು ಸಸ್ಪೆನ್ಸ್ ಕಾರ್ಯಕ್ರಮ ಇದೆ, ದಯವಿಟ್ಟು ತಾವು ತಮ್ಮ ಬಳಗವನ್ನೆಲ್ಲ ಬಂದು ನಮ್ಮ ತಂದೆ ತಾಯಿಯವರ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಶುಭ ಹಾರೈಸಬೇಕು ಅಂತ ಹೇಳಿ ಕೇಳಿದಾಗ ನಾವೆಲ್ಲರೂ SP Patil ಆಗಿರ್ಬೋದು, LS ಬೀದಿಯರ್ ಆಗಿರ್ಬೋದು, ತುಕಾಣಿ ಸರ, ಇಟಗಿ ಸರ, ಕೋಳೆ ಸರ್ ಅವರು ಮತ್ತು ಅಂಬಾರೆ ಲೋಕಣ್ಣೆಯವರು, ಎಲ್ಲ ನಮ್ಮ DM Patil ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಇಲ್ಲಿ ಎಲ್ಲ ಸ್ಟಾಫ್ ಜೊತೆಗೆ ಇದು ನೋಡಿದ್ರೆ ನಿಜವಾಗಿ ನಮಗೊಂದು ಅನುಭವ ಮಂಟಪ ತರ ಇಲ್ಲಿ ಕಾಣಿಸ್ತಾ ಇದೆ. ಖುಷಿಗೆ ಮೂಲಿಲ್ಲ ಅಂತ. ಈ ಖುಷಿ ಪಡ್ತಕ್ಕಂಥದ್ದು ಏನಾದರೂ ಇದ್ರೆ ಇಂಥ ಕಾರ್ಯಕ್ರಮಗಳು ನಮ್ಗೆ ಸಾಕ್ಷಿ ಅಂತಕ್ಕಂಥದ್ದು. ಇದಕ್ಕೆ ಕಾರಣ ಏನಂದ್ರೆ ಸತಿಪತಿಗಳ ಒಂದಾದ ಭಕ್ತಿ ಹಿತವಾಗಿ ಒಪ್ಪುದು ಶಿವಂಗೆ ಅಂತಕ್ಕಂಥದ್ದು. ಇಂಥ ಕಾರ್ಯಕ್ರಮವನ್ನ ಅರೇಂಜ್ ಮಾಡಿರ್ತಕ್ಕಂಥ ನಮ್ಮ ದುಲಂಗಿ ಸರ್ ಅವರು, ಆ ಶಾಲೆಯ ಮುಖ್ಯ ಗುರುಗಳು, ಮೊಟ್ಟ ಮೊದಲನೇದಾಗಿ ನಾವು ಅವರಿಗೆ ಅಭಿನಂದನೆಯನ್ನ ಜೋರಾದ ಚಪ್ಪಾಳೆ ತಟ್ಟುದ್ರ ಮೂಲಕ ನಾವು ಅವರಿಗೆ ಸಲ್ಲಿಸಬೇಕಾಗ್ತದೆ. ಕಾರಣ ಅಂದ್ರೆ ಇವತ್ತು ಮಲ್ಲಣ್ಣ ಮಾಳಿಯವರ ಬಗ್ಗೆ ನಾವು ಹೇಳ್ಬೇಕಂದ್ರೆ ಸುಮಾರು 35 ವರ್ಷಗಳಿಂದ ನಾವು ಆಳಂದಲ್ಲಿ ಅವರನ್ನು ನೋಡ್ತಾ ಇದ್ದೀವಿ. ಶಿಕ್ಷಣ ಪ್ರೇಮಿಗಳು, ಹೋರಾಟಗಾರರು, ಉದ್ಯಮಿಗಳು, ವ್ಯಾಪಾರವನ್ನು ಮಾಡಿಕೊಂಡು ಇವತ್ತು ಮಕ್ಕಳನ್ನು ಕೂಡ ಸುಸಂಸ್ಕೃತರಾಗಿ ಒಂದು ಒಳ್ಳೆ ಶಿಕ್ಷಣವನ್ನು ಕೊಡಿಸೋದ್ರ ಮೂಲಕ ಇವತ್ತು ತಮ್ಮ ಶಾಲೆಯಲ್ಲಿರ್ತಕ್ಕಂಥ ನವೋದಯ ಮತ್ತು ಶಾಲೆ ಕೋಚಿಂಗ್ಗಳನ್ನು ಕೊಟ್ಟು ಮಕ್ಕಳ ಉಜ್ವಲ ಭವಿಷ್ಯಕ್ಕೂ ಕೂಡ ಬುನಾದಿಯನ್ನು ಹಾಕಿರ್ತಕ್ಕಂಥ ಯಾವುದಾದ್ರೂ ಶಾಲೆ ಅಂದರೆ ಅದು ಕೋಚಿಂಗು ನಮ್ಮ ಪ್ರಾರ್ಥನಾ ಶಾಲೆ ಅಂತಕ್ಕಂಥದ್ದು. ಬೇರೆ ನಮ್ಮ ತಾಲೂಕಿನ ಎಲ್ಲ ಹಳ್ಳಿಯಿಂದಲೂ ಕೂಡ ಮಕ್ಕಳು ಇಲ್ಲಿ ಪ್ರವೇಶವನ್ನು ಪಡೆದು ಅವರ ಒಂದು ಒಡನಾಟದಲ್ಲಿ ನಾನು ಅವಾಗೆ DM ಪಾಟೀಲ್ರು, ನಾವು ನಮ್ಮ ಆಡಳಿತ ಸರ್ ಅವರು ಕರೆದಾಗ ಅಲ್ಲಿ ನೋಡಿದಾಗ ನಿಜವಾಗಿ ಮಕ್ಕಳಿಗೆ ಒಂದು ಒಳ್ಳೇದಾಗಿರ್ತಕ್ಕಂಥ, ನಮ್ದು ಏನಾರ ಇಲ್ರಿ, ಮಕ್ಕಳಿಗೆ ಒಳ್ಳೇದು ಇಲ್ರಿ, ಅವ್ರ ಆರೋಗ್ಯ, ಅವರಿಗೆ ದಿನ ಆ ತರಕಾರಿ ಕಾಳು ಕಡಿಗಳ ಪಲ್ಯಗಳು ಕೊಟ್ಟು, ಚಪಾತಿಗಳು ಕೊಟ್ಟು, ರೊಟ್ಟೆಯನ್ನು ಕೊಟ್ಟು, ಅನ್ನ ಮತ್ತು ಒಳ್ಳೆ ನೀರು, ಶುದ್ಧ ನೀರು ಘಟಕ ಇಲ್ಲಿ ಮಾಡಿ ಆ ಮಕ್ಕಳ ಆರೋಗ್ಯದ ಬಗ್ಗೆ ಅಧ್ಯಕ್ಷರು ಬಹಳ ಕಾಳಜಿಯನ್ನು ವಹಿಸಿ ಇವತ್ತು ಆ ಮಕ್ಕಳಿಗೆ ಯಾಕೆ ಮನೆ ಬಿಟ್ಟು ಬಂದಿರ್ತಾರೆ, ಫೀಸ್ ಕೊಟ್ಟರೆ ಏನು ಪರವಾಗಿಲ್ಲ, ಅವರ ಜವಾಬ್ದಾರಿ ನಮ್ಮ ಮ್ಯಾಗಿರ್ತದ, ಪಾಲಕರು ಇಟ್ಟಿರ್ತಾರೆ ಅಂತಕ್ಕಂಥ ಒಂದು ಗುಣದಿಂದ ಇವತ್ತ ಮಾಳಿ ಅಣ್ಣವರು ಬಹಳ ಮುಂದಾಲೋಚನೆಯೊಂದಿಗೆ ಇಂಥ ಒಂದು ಶಿಕ್ಷಣ ಸಂಸ್ಥೆಯನ್ನ ಇಲ್ಲಿ ಹುಟ್ಟಾಕಿ ಇವತ್ತ ಆ ಮಕ್ಕಳಿಗೆ ಜ್ಞಾನಾರ್ಜನೆ ನೀಡ್ತಕ್ಕಂಥ ಎಲ್ಲ ತಮ್ಮ ಸಹ ಒಂದು ಶಿಕ್ಷಕರ ಬಳಗದೊಂದಿಗೆ ಏನು ತೆಗೆದುಕೊಂಡು ಹೊಂಟಾರಲ್ಲ, ಅವರೊಂದು ಜೀವನ ಇಷ್ಟಕ್ಕೆ ಅದು ನಿಲ್ಲದೆ ನಿಂತ ನೀರಾಗದೆ ಹರಿಯುವ ನೀರಾಗಲಿ, ಇನ್ನೂ ಹೆಚ್ಚೆಚ್ಚಿಗ ಆ ಶಾಲೆಯಲ್ಲಿ ಮಕ್ಕಳು ಓದಿ ವಿದ್ಯಾಭ್ಯಾಸವನ್ನು ಮಾಡಿ ಮುಂದಿನ ಒಂದು ಪೀಳಿಗೆಗೆ ಮಾದರಿಯಾಗಿರ್ತಕ್ಕಂಥ ಶಿಕ್ಷಣ ಕೊಡೋದ್ರ ಜೊತೆಗೆ ಅವರು ಇನ್ನೂ ಶಿಕ್ಷಣ ಸಂಸ್ಥೆಯನ್ನ ಉತ್ತರ ಉತ್ತರವಾಗಿ ಬೆಳೀಲಿ ಅಂತಕ್ಕಂಥ ಮಾತುಗಳನ್ನು ಹೇಳೋದ್ರ ಜೊತೆಗೆ ಇದು ಬರೇ 25 ವರ್ಷದ ವಾರ್ಷಿಕೋತ್ಸವ ಅಲ್ಲ, ಹೀಗೆ 50 ವರ್ಷ, 75 ವರ್ಷ, ಆಮೇಲೆ 100 ವರ್ಷದ ಒಂದು ವಾರ್ಷಿಕೋತ್ಸವಗಳು ಕೂಡ ಮಕ್ಕಳು, ಬೀಗರು, ನೆಂಟರು, ಸಂಬಂಧಿಕರು, ಸ್ನೇಹಿತರು ಎಲ್ಲರೂ ಸೇರಿ ಅವರಿಗೆ ಈ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಶುಭ ಹಾರೈಸಿ ನಾವು ಕಾರ್ಯಕ್ರಮಕ್ಕೆ ಎರಡು ಮಾತುಗಳಿಗೆ ವಿರಾಮ ಕೊಡುತ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.
ನಮ್ಮ ಶಾಲೆಯ ಸಿಬ್ಬಂದಿಯವರು ಸೋಮು ಸರ್ ಆಗಲಿ, ಆಗ ಎಲ್ಲ ಮೇಡಮ್ ಅವರಾಗಲಿ, ಮತ್ತು ಹನುಮಂತ್ ಸಕ್ರಿ ಸರ್ ಅವರಾಗಲಿ, ಮತ್ತು ಪರಮೇಶ್ವರ್ ಸರ್ ಅವರು ಹಾಗೂ ರಾಹುಲನ ಗೆಳೆಯರ ಬಳಗ ಅವರು ಹೆಂಗ್ ಮಾಡ್ಯಾರಂದ್ರ ನಮಗ ಟೋಟಲಿ ಈ ಬಟ್ಟಿ ಹೊಲಿಸಿದ್ದು, ಕೋಟ್ ತಂದಿದ್ದು ನಮ್ಗೆ ಏನೂ ಗೊತ್ತಿಲ್ಲ. ಅವರು ಹೆಂಗ್ ಮಾಡ್ಯಾರಂದ್ರ ನಮ್ಗೆ ಅಚಾನಕ್ ಆಗಿ ಇಲ್ಲ ನಾಳೆ ಒಂದ್ ಸ್ವಲ್ಪ ನೀವು ಆಳಂಗ್ ಬಂದ್ಬಿಡ್ರಿ ಅನ್ನೋ ಹಾಗೆ ನಮ್ಮಲ್ಲಿ ಹೇಳಿದ್ರು. ಆದ್ರ ಈ ಒಂದು ಕಾರ್ಯಕ್ರಮ ನೋಡಿದ್ರೆ ನಮ್ಗೆ ಅನಿಸ್ತದ, ನಾವು ಮದುವೆಯೊಳಗೂ ಇಷ್ಟೊಂದು ತಯಾರಿ ಆಗಿರ್ಲಿಲ್ಲ. 150 ರೂಪಾಯಿ ಪ್ಯಾಂಟ, 250 ರೂಪಾಯಿ ಅಂಗಿ, 20 ರೂಪಾಯಿ ಹೂವಿನ ಹಾರ ಅಂದು ಇವತ್ತ ನೋಡಿದ್ರ ಮಕ್ಕಳ ಬದಲಾವಣೆ. ನಾವು ಆಸ್ತಿ ಮಾಡುವುದು ಬೇಡ, ಮಕ್ಕಳನ್ನೇ ಆಸ್ತಿ ಮಾಡಬೇಕು ಅನ್ನುವ ಶಬ್ದ ಅದು ಇಲ್ಲಿಂದಲೇ ಪ್ರಾರಂಭಿಸಬೇಕು ಎನ್ನುವ ಇಲ್ಲಿ ಬಂದಂತ ಹೇಳ್ತೀನಿ, ಎಲ್ಲ ಹಿರಿಯರ ಆಶೀರ್ವಾದ, ನನ್ನನ್ನ ಬೆಳೆಸಿದಂತ ಎಲ್ಲರಿಗೂ ಕೂಡ ಈ ಶುಭ ಸಮಾರಂಭದಲ್ಲಿ ಅವರಿಗೆಲ್ಲ ಅನಂತ ಧನ್ಯವಾದವನ್ನು ಹೇಳುತ್ತಾ.
ಜೊತೆಯಲಿ ಇರುವೆನು ಹೀಗೆ ಎಂದು.